ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ನಾಳೆ ಹದಿನೆಂಟು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ. ಮತ್ತೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ, ಆರು ಸಾವಿರ ನಿಮಗೆ ಜಮಾ ಆಗೇ ಆಗತ್ತೆ ಅಂತ ಸ್ಪಷ್ಟನೆಯನ್ನ Laxmi hebbalkar ಮೇಡಮ್ ಅವರು ಕೊಟ್ಟಿರುವಂತದ್ದು. ಸೊತೆ ಅವರೇ ಹೇಳಿರುವಂತದ್ದು ಲೈವ್ ಪ್ರೂಫ್ ಆಗಿ ನಿಮಗೆ ಕ್ಲಿಪ್ ಮುಖಾಂತರ ನಿಮಗೆ ಲೈವ್ ಪ್ರೂಫ್ ಆಗಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಅವರನ್ನ ನಿಮಗೆ ತೋರಿಸ್ಬಿಟ್ಟು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಕ್ಲಿಯರ್ ಆಗಿ ಎಲ್ಲನೂ ಕೂಡ ಒಂದೊಂದಾಗಿ ಪಿನ್ ಟು ಪಿನ್ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಆ ಒಂದು ಹದಿನೆಂಟು ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು ಅನ್ರಿ. ಸೊ ಯಾಕಂದ್ರೆ ಒಂದು ಹದಿನೆಂಟು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸ್ ಇರುತ್ತೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟಾಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಹನ್ನೊಂದನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಕ್ಲಿಯರ್ ಆಗಿದೆ, ಹೌದಲ್ವಾ? ಈಗ ಬೇಕಾಗಿರುವಂತದ್ದು ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ. ಯಾಕಂದ್ರೆ ಈಗ ಜೂನ್ದು ಕೂಡ ಅಮೌಂಟ್ ಹಾಕಿದ್ದಾರೆ, ಬರೀ ಜೂನ್ದಷ್ಟೇ ಹಾಕಿದಾಗೆ ಜುಲೈದು ಹನ್ನೆರಡನೇ ಕಂತಿನ ಹಣ ಬರಬೇಕು, ಆಗಸ್ಟ್ದು ಕೂಡ ಮುಕ್ತಾಯವಾಗ್ಲಿಕ್ಕೆ ಬಂತು, ಎಂಡ್ ಆಗ್ಲಿಕ್ಕೆ ಬಂತು ಮಂತು, ಆಗಸ್ಟ್ದು ಕೂಡ ಎರಡು ಸಾವಿರ ರೂಪಾಯಿ ಬೇಕೇ ಬೇಕಲ್ವಾ? ಸೊ ಹಾಗಾದ್ರೆ ಸೆಪ್ಟೆಂಬರ್ನಲ್ಲಿ ಆಗಸ್ಟ್ ತಿಂಗಳದು ಕೂಡ ಬಿಟ್ಟೇ ಬಿಡ್ತಾರೆ. ಈಗ ಒಂದು ಇಪ್ಪತ್ತೈದನೇ ತಾರೀಕು ನಂತರ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿದ್ದಾರೆ Laxmi hebbalkar ಮೇಡಮ್ ಅವರು. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ ಮುಂದೆ ಹೋಗ್ತಾ. ಸ್ವತಃ ಈಗ Laxmi hebbalkar ಅವರು ಏನು ಹೇಳಿದಾರೆ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣವಾ. ಇಲ್ಲಿ ನೋಡಿ, ಈಗಾಗಲೇ ಒಬ್ಬ ರೈತರಿಗೆ ಅಮೌಂಟ್ ಹಾಕ್ಬೇಕಂದ್ರೆ ಸಬ್ಸಿಡಿ ಮುಖಾಂತರ ಈಗ ಒಂದು ಹತ್ತು ಕೋಟಿ ವ್ಯವಹಾರ ಬ್ಯಾಂಕ್ಗಳಲ್ಲಿ ಮಾಡ್ಬೇಕಂದ್ರೆ ತಾಂತ್ರಿಕ ದೋಷ ಅಂತೂ ಆಗೇ ಆಗತ್ತೆ. ಅಂಥದ್ರಲ್ಲಿ ನಾವು ಪ್ರತಿ ತಿಂಗಳು ಕೂಡ ಎರಡು ಸಾವಿರದ ನಾಲ್ಕುನೂರು ಕೋಟಿ ಆದರೂ ಒಂದು ಕಂತು ಬಿಡ್ಲಿಕ್ಕೆ ಬೇಕೇ ಬೇಕು. ಸೊ ಅಂಥದ್ದು ನಾವು ಪ್ರತಿ ತಿಂಗಳು ಕೂಡ ಈ ಒಂದು ಎಕ್ಸಸೈಸ್ ಮಾಡ್ತಾ ಇದೀವಿ, ಪ್ರತಿ ತಿಂಗಳು ಕೂಡ ಈ ಒಂದು ಅಮೌಂಟ್ ಹಾಕುವಂತಹ ಕಾರ್ಯವನ್ನ ಮಾಡ್ತಾ ಇದೀವಿ. ನಮ್ಮಲ್ಲಿ ತಾಂತ್ರಿಕ ದೋಷ, ಟೆಕ್ನಿಕಲ್ ಇಶ್ಯೂ ಆಗುವಂಥದ್ದು ಸಹಜನೇ. ಮತ್ತೆ ಇಲ್ಲಿ ಬ್ಯಾ ಇವರು ರೈತರು ಅಷ್ಟೆಲ್ಲ ಓಡಾಡಿದ ಮೇಲೂ ಕೂಡ ಅಮೌಂಟ್ ಅವರಿಗೆ ಒಬ್ಬೊಬ್ಬರಿಗೆ ಸಿಗತ್ತೆ, ಒಬ್ಬೊಬ್ಬರಿಗೆ ಸಬ್ಸಿಡಿ ಮುಖಾಂತರ ಸಿಗಲ್ಲ, ಇನ್ನೊಬ್ಬೊಬ್ಬರು ಡಾಕ್ಯುಮೆಂಟ್ಸ್ ಕ್ಲಿಯರ್ ಇಲ್ಲ ಅಂತ ಹೇಳ್ತಾರೆ. ಒಂದು ತಿಂಗಳಾನ್ಗಟ್ಲೆ ಎಲ್ಲರೂ ಕೂಡ ಅವ್ರಿಗೆ ಏನೂ ಕೂಡ ಸಿಗಲ್ಲ. ಅಂಥದ್ರಲ್ಲಿ ನಾವು ಇದು ಒಂದು ಎಕ್ಸಸೈಸ್ ಮಾಡಿಬಿಟ್ಟು ಪ್ರತಿ ತಿಂಗಳು ಕೂಡ ಅಮೌಂಟ್ ಹಾಕುವಂತಹ ಕೆಲಸವನ್ನು ಎಲ್ಲರಿಗೂ ಕೂಡ ಹಾಕುವಂತಹ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಟೈಮ್ ಅಂತೂ ಬೇಕೇ ಬೇಕು. ಈಗ ಒಂದು ಹದಿನೈದನೇ ತಾರೀಕು ಅಮೌಂಟ್ ಹಾಕಿದ್ರೆ ನಾವು ಈ ಒಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ದಿನಗಳ ಕಾಲ ಅಮೌಂಟ್ ಹೋಗ್ತಾನೆ ಇರುತ್ತೆ. ಸೊ ಅಲ್ಲಿವರೆಗೂ ಕೂಡ ಟೈಮ್ ಬೇಕಾಗತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ Laxmi hebbalkar ಮೇಡಮ್ ಅವರು ಕೊಟ್ಟಿರುವಂಥದ್ದು. ಸೊ ಅದು ಏನು ಲೈವ್ ಪ್ರೂಫ್ ಆಗಿ ಅನ್ನುವಂಥದ್ದನ್ನ ಮೊದಲು ನೀವು ನೋಡ್ಕೊಂಬನ್ನಿ, ನಿಮಗೆ ಕ್ಲಾರಿಟಿ ಸಿಗ್ಲಿ.
ಯೋಜನೆದು ಎರಡು ತಿಂಗಳು ಐತೆ, ಹಣ ಬಂದಿಲ್ಲ ಅಂತ.
ಬಿಡುಗಡೆ ಮಾಡಿದ್ರಲ್ಲ.
ಯಾವಾಗ ಹಣ ರಿಲೀಸ್ ಆಗುತ್ತೆ?
ಬಿಡುಗಡೆ ಮಾಡಾಯ್ತು ನೋಡಿ. ಒಂದು ತಿಂಗಳಿಗೆ, ಒಂದು ನಿಮಿಷ ಹೇಳ್ತೀನಿ, ಒಂದು ತಿಂಗಳಿಗೆ ಸುಮಾರು ಮೂರು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡ್ತೀವಿ. ಬ್ಯಾಂಕ್ಗೆ ಅಷ್ಟು ದೊಡ್ಡ ಮಟ್ಟದ ಹಣವನ್ನ ರೈತರಿಗೆ ಕೊಡ್ಲಿಕ್ಕೆ ಯಾವುದೋ ಒಂದು ಬರೀ ಸಬ್ಸಿಡಿಯನ್ನ ಯಾವುದೋ ಒಂದು ರೈತರಿಗೆ ಕೊಡ್ಬೇಕಾದ್ರೆ ತಮಗೆಲ್ಲ ಗೊತ್ತಿದೆ, ತಿಂಗಳಾನ್ಗಂಟ್ಲೆ ಎಡ್ತಾಕ್ತಾರೆ. ನಾವು ಪ್ರತಿ ತಿಂಗಳು ಈ ಎಕ್ಸಸೈಸ್ ಮಾಡ್ತಾ ಇದ್ವಿ. ಸುಮಾರು ಮೂರ್ ಸಾವಿರ ಕೋಟಿಯನ್ನ ಕೊಡ್ತಾ ಇದ್ದಿದ್ದಕ್ಕೆ ಹದಿನೈದು ದಿನ ಬೇಕಾಗುತ್ತೆ ನಮಗೆ. ಆ ಹದಿನೈದು ದಿನ ಮುಗಿದ್ರೊಳಗಡೆ ಇನ್ನೊಂದು ತಿಂಗಳದ್ದು ಯಾಕೆ ಬರ್ಲಿಲ್ಲ ಅಂತ ಕೇಳ್ತಾರೆ. ಸೊ ಪ್ರತಿ ತಿಂಗಳ ಹದಿನೈದನೇ ತಾರೀಕಿಗೆ ಹಾಕಿದ್ರೆ ಅದು ಇಪ್ಪತ್ತೆಂಟು ಮೂವತ್ತರವರೆಗೆ ಹೋಗಿ ಮುಟ್ಟುತ್ತೆ. ಮೂರು ತಿಂಗಳು ದುಡ್ಡು ಬರುತ್ತೆ. ನಂದಿನ ಸಾಕು ಅನ್ನೋ.
ನೋಡಿ ವೀಕ್ಷಕರೇ, ನೀವು ಏನಾದರೂ ಇಲ್ಲಿ ಲಕ್ಷ ಕೋಟಿ ಕೇಳಿದ್ದೆ ಆದರೆ ನಿಮಗೆ ಮೂರು ತಿಂಗಳದ ಹಣ ಬರತ್ತೆ, ನೀವು ಇನ್ನು ಅನ್ನನ್ನು ಕೇಳಿ ಅಂತ ಒಂದು ಸ್ಪಷ್ಟನೆಯನ್ನ ಕೊನೆಯದಾಗಿ ಕೊಡ್ತಾರೆ Laxmi hebbalkar ಅವರು.
ಏನಿದೆ ಅಲ್ಲಿ ಜೂನ್ದು ಕೂಡ ಬಂದಿದೆ, ಜುಲೈದು ಕೂಡ ಬರತ್ತೆ, ಆಗಸ್ಟ್ದು ಕೂಡ ಬಂದೇ ಬರುತ್ತೆ ಅಂದ ಹೇಳಿಬಿಟ್ಟು ಟೋಟಲ್ ಆಗಿ ಆರು ಸಾವಿರ ಅಮೌಂಟು ನಿಮ್ಮ ಖಾತೆಗೆ ಬರುತ್ತೆ. ಆದರೆ ಒಟ್ಟಿಗೆ ಬರಲ್ಲ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಈ ರೀತಿಯಾಗಿ ಡಿವೈಡ್ ಆಗಿ ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಯಾರೂ ಕೂಡ ವರಿ ಮಾಡ್ಕೊಳ್ಳುವಂತಹ ಒಂದು ಟೆನ್ಷನ್ ಮಾಡ್ಕೊಳ್ಳುವಂತಹ ಅಗತ್ಯವಿಲ್ಲ ವೀಕ್ಷಕರೇ. ಸೊ ಎಲ್ಲರ ಖಾತೆಗೆ ನಿಮ್ಮ ನಿಮ್ಮ ಹಣ ಜಮಾ ಆಗೇ ಆಗತ್ತೆ. ಇದನ್ನ ಒಂದು Laxmi hebbalkar ಅವರೇ ಸ್ವತಃ ಹೇಳಿರುವಂತಹ ಮಾಹಿತಿನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಈಗ ಲೈವ್ ಪ್ರೂಫ್ ಆಗಿ ತೋರಿಸಿದ್ದೀನಿ ವೀಕ್ಷಕರೇ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಈಗ ನೋಡಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹನ್ನೆರಡನೇ ಕಂತಿನ ಹಣ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಬರೀ ಎಂಟರಿಂದ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಅದಕ್ಕೋಸ್ಕರ ನಿಮಗೆ ಕನ್ಫರ್ಮ್ ಆಗ್ತಾ ಇಲ್ಲ, ಹೌದು ಈಗ ಬಿಡುಗಡೆ ಆಗಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಈಗ ಕೆಲವೊಂದಿಷ್ಟು ಫಲಾನುಭವಿಗಳು ಹನ್ನೊಂದನೇ ಕಂತಿನ ಹಣನೇ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತ ಕುಂತು ಬಿಟ್ಟಿದ್ದಾರೆ. ಯಾಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಏನೋ ಪ್ರಾಬ್ಲಮ್ ಇರಲಿ, ಮತ್ತೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಏನಾದರೂ ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಆಗಿರಲಿ, ಏನೋ ನೀವು ನಮಗೆ ಅಲ್ಲಿ ಟೆಕ್ನಿಕಲ್ ಇಶ್ಯೂದಿಂದ ತೋರಿಸ್ತಾ ಇದ್ರೆ ನಾನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೊ ಅದನ್ನು ಪ್ರಾಬ್ಲಮನ್ನು ಮೊದಲು ಸಾಲ್ವ್ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಹಣ ಜಮಾ ಆಗುತ್ತೆ ಅಂತ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೀನಿ. ಮತ್ತೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಇಲ್ವೋ ಅನ್ನೋಂಥದ್ದನ್ನು ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ನೀವು ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಹೊಂದಿದ್ದೀರಾ ಇಲ್ವಾ ಅನ್ನುವಂಥದ್ದು ಕೂಡ ಡೌಟ್ಸ್ ಇದ್ದ ಕಾರಣಕ್ಕಾಗಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿರಲ್ಲ, ನಿಮಗೆ ಕ್ಲಿಯರಿಟಿ ಇರಲಿ. ಈಗಾಗಲೇ ಒಂದು ಒಂದು ತಿಂಗಳಲ್ಲ, ಎರಡು ತಿಂಗಳು ಬರೀ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿದ್ದಾವೆ. ಸೊ ಅದರೆಲ್ಲದರ ಮೇರೆಗೆ ಈಗಾಗಲೇ ಹಣ ಯಾರಿಗೆ ಹೋಗಿದೆ ನೋಡಿ. ಸೊ ಅವರೆಲ್ಲರೂ ಕೂಡ ಒರಿಜಿನಲ್ ಫಲಾನುಭವಿಗಳೇ. ಸೊ ಅವ್ರಿಗಂತೂ ಇನ್ಮೇಲಿಂದ ಹಣ ಹೋಗ್ತಾನೆ ಇರುತ್ತೆ. ಯಾರಿಗೆ ಅಮೌಂಟ್ ಹೋಗಿಲ್ಲ ಸೊ ಅವ್ರಿಗೆ ಇನ್ಮೇಲಿಂದ ಡೌಟ್ ಅಂತಾನೆ ಅನ್ಬೋದು. ಈಗಾಗಲೇ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಏನಿಲ್ಲ ಅನ್ನುವಂಥದ್ದನ್ನು ನಾನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅದರ ಸೊಲ್ಯೂಷನ್ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಏನಪ್ಪ ಅಂದರೆ ಈಗಾಗಲೇ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಏನಾದರೂ ರದ್ದಾಗಿದ್ದರೆ ಅದನ್ನು ಚೆಕ್ ಮಾಡ್ಕೋತಾ ಇರಿ ಪ್ರತಿ ವಾರನೂ ಕೂಡ ಅಂತ ನಾನು ಸ್ಪಷ್ಟನೆಯನ್ನು ಕೊಡ್ತಾನೆ ಇದ್ದೀನಿ. ಯಾಕಂದರೆ ಆಹಾರ ಇಲಾಖೆ ಸಾಕಷ್ಟು ಫಲಾನುಭವಿಗಳ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೀವು ಯಾವ ರೀತಿಯಾಗಿ ರೇಷನ್ ತಗೋತಾ ಇದ್ದೀರಾ ಅಂದರೆ ನಿಮ್ಮ ಒಂದು ಮನೆಯಲ್ಲಿ ಯಾರಾದರೂ ವ್ಯಕ್ತಿ ಡೆತ್ ಆಗಿರ್ತಾರೆ, ಆದರೂ ಸಹಿತ ಆ ವ್ಯಕ್ತಿಯ ಹೆಸರಲ್ಲೇ ನೀವು ರೇಷನನ್ನು ತಗೋತಾನೆ ಇದ್ದೀರಾ. ಒಂದು ಡೆಕ್ ಡೆತ್ ಸರ್ಟಿಫಿಕೇಟ್ ಬಂದಿದ್ರು ಸಹಿತ ನೀವು ರೇಷನನ್ನು ತೆಗೆದುಕೊಳ್ತಾ ಇದ್ದೀರಾ. ಆ ಒಂದು ರೇಷನ್ ಕಾರ್ಡ್ನಿಂದ ಅವರ ಹೆಸರನ್ನು ತೆಗೆದಾಕ್ತಾ ಇಲ್ಲ, ಆದರೂ ಸಹಿತ ನೀವು ಅವರ ಬದಲಾಗಿ ಏನು ಅಕ್ಕಿ ಬರುತ್ತೆ ತಗೋತಾ ಇದ್ದೀರಾ, ಹಣ ಬರ್ತಾ ಇದೆ ತಗೋತಾ ಇದ್ದೀರಾ. ಇದೆಲ್ಲನೂ ಕೂಡ ಸರ್ಕಾರಕ್ಕೆ ಆಹಾರ ಇಲಾಖೆಗೆ ಮಾಹಿತಿ ಹೋಗಿದೆ. ಇದರ ಇದರ ಮೇರೆಗೂ ನಿಮಗೆ ಅಮೌಂಟ್ ಇನ್ಮೇಲಿಂದ ಬರಲ್ಲ. ನೀವೇನಾದರೂ ಆ ಒಂದು ರೇಷನ್ ಕಾರ್ಡ್ನಿಂದ ಅವರ ಹೆಸರ ತೆಗೆದಾಕ್ಲಿಲ್ಲಪ್ಪ ಅಂದರೆ ರೇಷನ್ ಕೂಡ ಸಿಗಲ್ಲ ವೀಕ್ಷಕರೇ. ಆ ಒಂದು ರೇಷನ್ ಕಾರ್ಡ್ ಬಂದ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಫ್ರಾಡ್ ಕೆಲಸ ಇದು. ನಿಮ್ಮ ಒಂದು ವ್ಯಕ್ತಿ ಏನಾದರೂ ಮನೆಯಲ್ಲಿ ತಿರುಗೋಗಿದ್ರೆ ಅವ್ರದ್ದು ಒಂದು ಈ ಹೆಸರನ್ನು ತೆಗೆದಾಕ್ಬಿಡಿ, ಇಲ್ಲಪ್ಪ ಅಂದ್ರೆ ನಿಮ್ಮ ಒಂದು ರೇಷನ್ ಕೂಡ ರದ್ದಾಗುವಂತಹ ಚಾನ್ಸಸ್ ಇರುತ್ತೆ. ಸೊ ಇದನ್ನು ಮೊನ್ನೆನೇ ಹೊರಡಿಸಿರುವಂಥದ್ದು ಆಹಾರ ಇಲಾಖೆ ಮಾಹಿತಿಯನ್ನು. ಈಗಾಗಲೇ ಇದನ್ನು ಕೂಡ ಈಗಾಗಲೇ ಯೂಟ್ಯೂಬಲ್ಲಿ ಕೆಲವೊಂದಿಷ್ಟು ಯೂಟ್ಯೂಬರ್ಸು ಕೂಡ ಹೇಳಿದ್ದಾರೆ, ನಾನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ನೀವು ಅರ್ಥ ಮಾಡಿಕೊಂಡು ಆ ಒಂದು ಕೆಲಸವನ್ನು ಬೇಗ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅದನ್ನು ನೀವು ಆ ಒಂದು ಐದು ಕೆ ಜಿ ಎಕ್ಸ್ಟ್ರಾ ಒಂದು ಅಕ್ಕಿಯನ್ನು ಪಡೆದುಕೊಳ್ಳಿಕ್ಕೆ ನಿಮ್ಮ ಒಂದು ರೇಷನ್ ಕಾರ್ಡೇ ರದ್ದು ಮಾಡ್ಕೊಂಡ್ಬಿಡ್ತೀರ ನೋಡಿ. ಸೊ ಅದಕ್ಕೆ ಎಚ್ಚೆತ್ಕೊಳ್ಳಿ. ನಿಮಗೆ ಏನು ಅಗತ್ಯ, ಎಷ್ಟು ಜನರು ಇರ್ತೀರ ಅಷ್ಟು ಅಷ್ಟೇ ಜನರ ಒಂದು ಅಕ್ಕಿಯನ್ನು ತೆಗೆದುಕೊಳ್ಳಿ, ಅಷ್ಟೇ ಜನರ ಒಂದು ಹಣವನ್ನು ತೆಗೆದುಕೊಳ್ಳಿ. ಆ ಒಂದು ಹಣದ ಬದಲಾಗಿ ಏನಾದರೂ ನಿಮಗೆ ಒಂದು ಬೆಳೆ ಏನಾದರೂ ಬೇಳೆ, ಎಣ್ಣೆ ಈ ರೀತಿಯಾಗಿ ಪದಾರ್ಥಗಳನ್ನು ಕೊಡ್ತಾ ಇದ್ದರೆ ನೀವು ಅದನ್ನು ಕೂಡ ತೆಗೆದುಕೊಳ್ಬೋದು. ಸೊ ಈ ರೀತಿ ಕರೆಕ್ಟ್ ಆಗಿರುವಂಥ hundred percent hundred percent original ಡಾಕ್ಯುಮೆಂಟ್ಸ್ಗಳಿಂದ ನೀವು ಮುಂದೆ ನಡೆದಿದ್ದೆ ಆದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಕೂಡ ಜಮಾ ಆಗುತ್ತೆ, ಅನ್ನಭಾಗ್ಯನೂ ಕೂಡ ಜಮಾ ಆಗುತ್ತೆ, ಉಳಿದಿರುವಂತಹ ಎಲ್ಲ ಯೋಜನೆಗಳು ಕೂಡ ಸಿಗ್ತವೆ. ಆದರೆ ನೀವು ಏನಾದರೂ ಫೇಕ್ ಡಾಕ್ಯುಮೆಂಟ್ಸ್ಗಳು ಅದು ಇದು ಅಂತ ಹೊಂದಿದ್ದೆ ಆದರೆ, ಅಥವಾ ಇಲ್ಲಿ ನಿಮ್ಮದು ಏನಾದರೂ ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಚೆಕ್ ಮಾಡಿದಾಗ ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಕಟ್ಟುವವರು ಅಂತ ಏನಾದರೂ ತಾಂತ್ರಿಕ ದೋಷದಿಂದ ನೀವು ಕಟ್ತಿರಲ್ಲ, ತಾಂತ್ರಿಕ ದೋಷದಿಂದನೂ ಕೂಡ ಬರ್ತಾ ಇದ್ರೆ ನೀವು ಏನು ಮಾಡಬೇಕು ಅನ್ನುವಂಥದ್ದನ್ನು ಎಲ್ಲನೂ ಕೂಡ ಈಗಾಗಲೇ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ, ಈಗ ಹೇಳುವಂತಹ ಅಗತ್ಯವಿಲ್ಲ. ಸೊ ನೀವೇನಾದರೂ ಹಿಂದಿನ ವಿಡಿಯೋಗಳನ್ನು ಹೊಸಬರಾಗಿದ್ದರೆ ಹಿಂದಿನ ವಿಡಿಯೋಗಳನ್ನು ಚೆಕ್ ಮಾಡ್ಕೋತಾ ಹೋಗಿ, ಒಂದು ಸ್ವಲ್ಪ ನಿಮಗೆ ಸಂಪೂರ್ಣವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಕ್ಲಿಯರಿಟಿ ಸಿಕ್ಬಿಡುತ್ತೆ. ಹಾಂ, ಏನು ಮಾಡಬೇಕು ನಾವು, ಇದನ್ನು ಮಾಡಿದ್ರೆ ನಮಗೆ ಸಿಗತ್ತೆ ಹೌದಪ್ಪ ಅಂತ ನೀವು ಅನ್ಕೊಂಡ್ಬಿಡ್ತೀರ, ಗ್ಯಾರಂಟಿ ನಿಮಗೆ ಗೊತ್ತಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಸೊ ಆದಷ್ಟು ಬೇಗ ಆ ಒಂದು ವೀಡಿಯೋಸ್ಗಳನ್ನು ಒಂದು ಸ್ವಲ್ಪ ಹಿಂದಿನ ವಿಡಿಯೋಗಳನ್ನು ನೋಡಿಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಕ್ಕೇ ಸಿಗುತ್ತೆ. ಅದನ್ನು ಕೆಲಸವನ್ನು ಮಾಡಿಕೊಂಡು ನೀವು ಈ ಒಂದು ಹಣವನ್ನು ಪಡೀತಾ ಹೋಗ್ಬೋದು ವೀಕ್ಷಕರೇ. ಸೊ ಈಗಾಗಲೇ ಯಾರಿಗೆ ಜಮಾ ಆಗಿದೆ ನೋಡಿ, ಸೊ ಅವರಂತೂ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮುಂದೆನೂ ಕೂಡ ಜಮಾ ಆಗುತ್ತೆ. ಸೊ ಎಲ್ಲ ಎಲ್ಲ ಯೋಜನೆಗಳು ಕೂಡ ಸಿಗ್ತಾನೆ ಇರ್ತವೆ. ಈಗ ಈ ಒಂದು ಹದಿನೆಂಟು ಜಿಲ್ಲೆಗಳನ್ನು ತಿಳಿಸ್ತಾ ಹೋಗ್ತೀನಿ, ಒಂದೊಂದಾಗಿ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ. ಸೊ ಈ ಒಂದು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ಫೋರ್ಟಿ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟ್ ಫಲಾನುಭವಿಗಳಿಗೆ ಹಣ ಮಾತ್ರ ಜಮಾ ಆಗುತ್ತೆ. ಸೊ ಆ ಒಂದು ಫಲಾನುಭವಿಗಳಿಗೆ ಜಮಾ ಆಗಿಬಿಟ್ಟು ಸೊ ನಾಳೆ ನಾಡ್ದು ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹಂತವಾಗಿ ಹಣವನ್ನು ಜಮಾ ಮಾಡ್ತಾ ಬರ್ತಾರೆ. ಆಹಾರ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಈಗಾಗಲೇ ಫಂಡ್ ಕೂಡ ಹೋಗಿರುವಂಥದ್ದು. ಈಗಾಗಲೇ ಏನಾದರೂ ತಾಂತ್ರಿಕ ದೋಷ ಆದರೂ ಸಹಿತ ಈ ಗವರ್ನರ್ಸ್ ಅವರು ನೋಡ್ಕೋತಾ ಇರ್ತಾರೆ. ಸೊ ಅದನ್ನೆಲ್ಲನೂ ಕೂಡ ಕ್ಲಿಯರ್ ಮಾಡಲಿಕ್ಕೆ ಅವ್ರು ಅಲ್ಲೇ ಇರ್ತಾರೆ. ಸೊ ಅದನ್ನೆಲ್ಲನೂ ಕೂಡ ಕ್ಲಿಯರ್ ಮಾಡಿಬಿಟ್ಟು ಏನಾದರೂ ತಾಂತ್ರಿಕ ದೋಷ ಆದರೂ ಸಹಿತ ಅದನ್ನು ತೆಗೆದಾಕ್ಬಿಟ್ಟು ನಿಮ್ಗೆಲ್ಲರಿಗೂ ಹಣ ಹಾಕುವಂತಹ ಕೆಲಸವನ್ನು ಮಾಡ್ತಾರೆ. ಈಗ ಹನ್ನೆರಡನೇ ಕಂತಿನ ಹಣ ಕೂಡ ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಇದೀಗನೇ. ಸೊ ನಿಮಗೆ ಬಂದಿಲ್ಲ ಅಂದರೆ ಬರುತ್ತೆ ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟು. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.